ಇನ್ನು ಕನ್ನಡದಲ್ಲಿ ಸ್ಟಾರ್ ಆ್ಯಂಕರ್ ಆಗಿ ಗುರುತಿಸ್ಕೊಂಡು ಸಾಕಷ್ಟು ಹೆಸರು ಮಾಡಿ ಒಳ್ಳೆ ಅದ್ಭುತವಾದಂಥ ಕಲಾವಿದ ಅನಿಸ್ಕೊಂಡಿದ್ದಂಥ ಆ್ಯಂಕರ್ ಆಗಿ ಹಾಗೂ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಅಭಿನಯಿಸ್ತಾ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದಂಥ ಉದಯ ಟಿವಿಯ ಖ್ಯಾತ ಆ್ಯಂಕರ್ ಇದೀಗ ವಿಧಿವಶರಾಗಿದ್ದಾರೆ. ರಸ್ತೆ ಅಪಘಾತದಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ. ತದ ಸದ್ಯ ಅವರ ಸ್ನೇಹಿತರ ಕೈ ಕಾಲು ಮುರಿತವಾಗಿದ್ದರೆ ಇವರ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಗಂಭೀರವಾಗಿತ್ತು, ಈಗ ಸದ್ಯ ಸ್ಕ- ಸ್ಥಳದಲ್ಲೇ ಒದ್ದಾಡಿ ಕಣ್ಣ ಕೊನೆಯುಸಿರೆಳೆದಿದ್ದಾರೆ. ಹಾಗಾದ್ರೆ ಇವ್ರು ಯಾರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ಆ್ಯಂಕರ್ ಚಂದನ್ ಅವರು. ಇನ್ನು ಚಂದನ್ ಅವರು ದಾವಣಗೆರೆಗೆ ಕಾರ್ಯಕ್ರಮದ ನಿಮಿತ್ತವಾಗಿ ಹೋಗ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಮಧ್ಯರಾತ್ರಿ ಹನ್ನೊಂದು ಮೂವತ್ತರ ಸಂದರ್ಭದಲ್ಲಿ ಹೈವೇಯಲ್ಲಿ ಪಕ್ಕದಲ್ಲಿ ನಿಲ್ಲಿಸಿದಂಥ ಲಾರಿಯನ್ನು ಸರಿದ ಗಮನದಲ್ಲಿ ಆ ಲಾರಿ ಹೋಗ್ತದೆ ಎಂಬಂತೆ ಬಿಂಬಿಸಿಕೊಂಡು ಸದ್ಯ ಹಿಂದ್ಗಡೆಯಿಂದ ಹೋಗಿ ಹೊಡೆದಿದ್ದಾರೆ. ಸುಮಾರು ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿದ್ದಂಥ ಈ ಗಾಡಿ ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಆ, ಚಂದನ್ ಅವರು ಕೊನೆಯುಸಿರೆದಿದ್ದಾರೆ. ಲಾರಿಯ ಹಿಂಭಾಗ ಪೂರ್ತಿ ಕಾರಿನ ಒಳಗೆ ಹೋಗಿದೆ. ಅಂದರೆ ಚಂದನ್ ಅವರ ತಲೆಯೇ ಆರು ಹೋಗೋ ಲೆವೆಲ್ಗೆ ಹೊಡೆತ ಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಇನ್ನು ಅವರಿಬ್ಬರ ಸ್ನೇಹಿತರಿಗೆ, ಹಿಂಭಾಗ ಕೂತಿದ್ದಂಥವರಿಗೆ ಕೈ ಕಾಲು ಕೂಡ ಮುರಿತವಾಗಿದೆ. ನೀವು ಕೂಡ ಉದಯ ಮ್ಯೂಸಿಕ್ನಲ್ಲಿ ಚಂದನ್ ಅವರ ಆ್ಯಂಕರ್ನ ನೋಡಿ ಇಷ್ಟಪಟ್ಟಿದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಅವರ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ.